ಅಯ್ಯೋ, ಈ ಹಾಳಾದ ಹುಡುಗಿ ಅಂತ ಕೆಲಸ ತಂದ್ಕೊಡ್ಲು ನನಗೆ. ಇಷ್ಟೊತ್ತಾರು ಮನೆಗೆ ಬರಲಿಲ್ಲ, ಒಬ್ರು ಸುದ್ದಿನೂ ತರಲಿಲ್ಲ. ಈಗೇನಪ್ಪ ಮಾಡೋದು? ಇಂಥ ಇಕ್ಕಟ್ಟಿಗೆ ಸಿಗುತ್ತಾಳಲ್ಲಪ್ಪ ಇವಳು. ಹಾಳಾದವಳು ಅವತ್ತು ಹಠ ಹಿಡ್ದಾರ ನನ್ನ ಗಂಡನ ಮನೆಗೆ ಅಟ್ಬಿಡ್ಬೇಕಾಯ್ತು. ಇವತ್ತು ನೋಡು ನನ್ನ ತಲೆಗೆ ತಂದಿಕ್ಕೋಳೆ. ಈಗ ಈ ವಯ್ಯ ಏನಾರ ಅವಳು ಸಿಗ್ಲಿಲ್ಲ ಅನ್ಬಿಟ್ಟಾನೆ. ಲೇ ಅನಿತಾ, ಅನಿತಾ, ಒಂದು ಗ್ಲಾಸ್ ನೀರು ಕೊಡೆ. ಈ ಹಾಳಾದವಳು ಮಾಡಿದ ಕೆಲಸಕ್ಕೆ ನನಗೆ ನೀರು ಹೋಯ್ತಾದೆ, ನೀರು ಬೇಕು ಅನ್ನಿಸ್ತಾದೆ. ಅತ್ತಮ್ಮ, ಯಾಕೆ ಏನಾಯ್ತು? ಒಂಥರ ಇದ್ದೀರಲ್ಲ, ಹುಷಾರಿಲ್ವೇ? ಮಾತ್ರೆ ಗೀತ್ರೆ ಕೊಡೋನೆ. ಹ್ಞೂ, ಸಿಕ್ಕಿದ ಮಾತ್ರೆ ಕೊಟ್ಬಿಡು, ನುಂಗ್ಬಿಡ್ತೀನಿ. ನನ್ನ ಶಿವ ಅನ್ಸ್ಬಿಡು, ಆಮೇಲೆ ನಿಂಗೆ ನೆಮ್ಮದಿ ಆಯ್ತದಲ್ವೇ? ಇದ್ಯಾಕತ್ತಮ್ಮ ಹಿಂಗಂತೀರಿ, ಏನಾಯ್ತು? ಅಯ್ಯೋ, ನನ್ನ ಕಷ್ಟ ನನಗೆ. ಒಂದು ಗ್ಲಾಸ್ ನೀರು ಕೊಡತ್ತಾಗೆ. ಈ ಹಾಳಾದೋಳ್ ನೆತ್ತಿ ಇನ್ನೇನೇನು ಅನ್ಭವಿಸ್ಬೇಕು. ಯಾಕತ್ತಮ್ಮ, ಪವಿ ಏನು ಮಾಡಿದ್ಲು? ಅಯ್ಯೋ, ಏನಿಲ್ಲ ಬುಡತ್ತಾಗೆ, ಹೋಗು ಒಂದು ಗ್ಲಾಸ್ ನೀರು ತತ್ತ. ಹಾಂ ಹಾಂ, ಬಿದ್ದರು ಮೀಸೆ ಮಣ್ಣಾಗಲಿಲ್ಲ ಅನ್ನಂಗೆ ಮಗಳು ಮನ್ಬಿಟ್ಟು ಓಡೋಗೋಳೆ, ಹೇಳ್ಕೊಳಕ್ಕಾಗ್ದಂಗೆ ಆಡ್ತಾ ಇರೋದು ನೋಡು. ಇನ್ನು ಏನೇ ಮಕ್ಕ ನೋಡ್ಕೊಂಡಿದ್ದೀನಿ, ಹೋಗಿ ನೀರು ತಗೋಬರೇ. ಅದು ಬಿಸಿನೀರು ಬೇಕಾ ತಣ್ಣೀರು ಬೇಕಾ ಅತ್ತಮ್ಮ? ನೀವು ಯಾವಾಗಲೂ ಬಿಸಿನೀರು ಕೇಳ್ತಿದ್ರಲ್ಲ, ಅದಕ್ಕೆ ಕೇಳಿದೆ. ಅಯ್ಯೋ, ಯಾವುದೋ ಒಂದು ತಂದು ಬಡಿ. ಲೇ ಅನಿತಾ, ಅನಿತಾ. ಏನತ್ತಮ್ಮ? ಮಗ ಏನು ಮಾಡ್ತಾ ಇದೆ? ಮಗ ಈಗ ತಾನೇ ಎದೋಳ್ತು, ಉಳ್ಳಾಕ್ಬಿಟ್ಟು ಬಂದಿದ್ದೀನಿ. ಸರಿ, ಒಳ್ಳೇದಾಯ್ತು. ಅಂದಂಗೆ ಅನಿತಾ, ಪವಿ ನಿನ್ನ ಹತ್ರ ಏನಾರು ಹೇಳಿದ್ದೇನೆ? ನಂತವನ ಏನು ಹೇಳಿಲ್ವಲ್ಲ, ಏನು ಹೇಳ್ಬೇಕಾಗಿತ್ತು? ಏನಿಲ್ಲ, ಏನಾರ ವಿಷಯ ಏನಾರು ನಿನ್ನ ಹತ್ರ ಎತ್ತಿಲ್ಲ ಅಂತವ, ಗಂಡನ ಮನೆದೋ ಪ್ಯಾಟೆದೋ ಏನಾರ ಮಾತಾಡಿದ್ಲು ಅಂತ. ಇಲ್ಲ ಕಣತ್ತಮ್ಮ, ನಂತವೇನು ಹೇಳಿಲ್ಲ. ಈಗೇನಾಯಿತು ಎಲ್ಲ ಪವಿ? ಹೋಗಿ ಮಣ್ತೀನಿ ಹೋಗು ಇಲ್ಲಿಂದ. ಅವಳ್ಯಾರು ಸಸಿ ತಕ್ಕೋಗಿ ಇರೋ ವಿಷಯ ಎಲ್ಲ ಒದರ್ತಾಳೆ. ಮನೇಲೇ ಇದ್ದಿ ಅದಕ್ಕೆ ಅನ್ಸ್ಕೊಂಡು ಅವಳ ಹತ್ರ ಒಂದು ವಿಷಯನೂ ಬಾಯ್ ಬಿಡಿಸ್ಕೊಂಡಿಲ್ಲ. ನಂಗೇನು ಅರ್ಥ ಆಯ್ತಿಲ್ಲ ಕಣತ್ತಮ್ಮ, ಏನು ವಿಷಯ ಅಂತ ಹೇಳಿದ್ರೆ ಗೊತ್ತಾಯ್ತದೆ. ಏನು ಹೇಳಿದ್ರೆ ಹಿಂಗೆ ಸಣ್ಣ ಸರ್ಕು ಅಂದರೆ? ಅಯ್ಯೋ ಅಂತಾರೆ ನಿನ್ನ ಮಕ್ಕ. ಅಲ್ಲ ಕಣ್ಲೆ, ಅವಳು ಮನ್ಬಿಟ್ಟು ಪ್ಯಾಟೆಗೆ ಓಡೋಗೋಳೆ, ಈ ವಿಷಯ ನಿನ್ಗೆ ಗೊತ್ತಾಗಿಲ್ವೇನೆ? ನಿಂತವ ಹೇಳಿಲ್ವೇನೆ ಅವಳು? ಇಲ್ಲಿಂದ ಸಸಿ ತಕ್ಕೋಗಿ ಹೇಳೋಳಲ್ಲಿ ನಿನ್ಗೇನು ಗೊತ್ತಿಲ್ವೇನೆ ಹಾಳಾದೋಳೆ? ಯವ್ವ, ಪವಿ ಪ್ಯಾಟೆಗೆ ಹೋಗ್ಬಿಟ್ಲೆ? ಅದೇ ನಿಮ್ಮ ಹತ್ರನೇ ಮಾತಾಡ್ಕೊಂಡು ಹೇಳ್ತಿದ್ಲಲ್ಲ, ಅದ್ಯಾವುದೋ ಸೀಮಂತಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ. ತಿರ್ಗಿ ನನ್ ಕೇಳ್ತಿದ್ದೀರಿ? ಅಯ್ಯೋ, ಈ ಹಾಳಾದವಳು ಹೆಂಗಪ್ಪ ಹೇಳೋದು? ಲೇ, ಅವಳು ಪ್ಯಾಟೆಗೆ ಹೋಗಿರೋ ಸುಮ್ಕೆಲ್ಲ ಕಣಿ, ಮನೆ ಬಿಟ್ಟು ಗಂಡನ್ ಬಿಟ್ಟು ಪ್ಯಾಟೆಗೆ ಹೋಗಿ ಜೀವನ ಮಾಡೋಕ್ಕೆ ಅಂತ ಹೋಗೋಳ್ ಕಣಿ. ಅಯ್ಯೋ ಹೌದಾ? ಅಯ್ಯೋ ಅತ್ತಮ್ಮ, ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಕಣಿ ಹೇಳಿ. ಈ ನಾನೆಲ್ಲೋ ನಿಮ್ಮ ಕುಟೆ ಮಾತಾಡ್ತಿದ್ಲಲ್ಲ, ಹಂಗೆ ಸೀಮಂತಕ್ಕೆ ಹೋಗೋಳೆ ಅನ್ಕೊಂಡಿದ್ದೆ. ಇವಳು ಸಿಟಿ ಸುತ್ತಕ್ಕೆ ಹೋಗೋಳೆ ಅಂತ ನಂಗೆ ಗೊತ್ತು. ಸರಿ ಸರಿ, ಹೋಗಿ ನೀರು ತಗಪ್ಪ, ನಿನ್ಗೋಗಿ ಹೇಳ್ತೀನಲ್ಲ. ಅಲ್ಲ ಕಣತ್ತಮ್ಮ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ. ಅವ್ವ ಅನ್ಸ್ಕೊಂಡು ನಿಮ್ಮ ಹತ್ರಕ್ಕೆ ಏನು ಹೇಳಿಲ್ಲ, ಇನ್ನು ಅಂತ ಹೇಳ್ತಾಳ ನೋಡ್ರಿ. ನಿಮ್ಮನ್ ಬಿಟ್ಟೆ ಸಸಿತಾಗ ಹೋಗಿ ಹೇಳೋಳೆ. ಹಾಳ ಬಸ್ತೀವೋ, ನಾನು ಎತ್ತವಂಗೇನೆ, ನನಗೇನು ಹೇಳಕ್ಕಿಲ್ಲ, ಎಲ್ಲ ಕಂಡೋರ್ಸ್ತವೆ ಹೇಳ್ತವೆ. ನನ್ನ ಗಂಡು ಅದೇ ಆ ಬುದ್ಧಿಯೇ ಮಕ್ಕಳು ಬಂದಿರೋದು. ನನ್ನ ಗಂಡ ಕಾಣ ಮನೆ ಅಂದರೆ ಮೂರು ಮಾರು, ಬೇರೆಯವರು ಅಂದರೆ ಮತ್ರದವರು ಅಂತ.
ಅಯ್ಯ ಥೂ, ಯಾವನೇ ಬೇಕಾಯ್ತು ಈ ಫ್ಯಾಕ್ಟ್ರಿ ಕೆಲಸ, ಒಳ್ಳೆ ತಲೆ ಕೆಟ್ಟೋಗದೆ. ಈ ಬೆಳಗ್ಗೆ ಹೋಗು ಸಾಯಂಕಾಲಕ್ಕೆ ಬಾ, ಬೆಳಗ್ಗೆ ಹೋಗು ಸಾಯಂಕಾಲಕ್ಕೆ ಬಾ, ಎಲ್ಲೂ ಹೋಗಂಗಿಲ್ಲ ಬಿಡಂಗಿಲ್ಲ. ಅಯ್ಯೋ ಹೋಗತ್ತೆ, ನಂದು ಒಂದು ಜನ್ಮ ಆಗೋದೆ. ಕಿಸರ ಕಿಸರ, ಈಗ ಬಂದೇನೋ? ಕಾಣ್ತಿಲ್ವೇನವ? ಈಗಲೇ ಬರ್ತಾಯಿವ್ನಿ. ಕಿಸೋರ ಕಿಸೋರ, ಎಂಥ ಕೆಲಸ ಆಗೋಯ್ತು ಕಣೋ. ಏನಂತ ಕೆಲಸ? ನಿನ್ನ ಗಂಡ ಫ್ಯಾಕ್ಟ್ರಿಗೆ ಬಂದಂಗೆಲ್ಲ ನನ್ನ ತಲೆ ಮೇಲೆ ಹಾಕ್ಬಿಟ್ನಲ್ಲ ಅದಾ? ಲೇ, ನಿಮ್ಮಪ್ಪ ಎಂಥ ಕೆಲ್ಸಕ್ಕೆ ಹೋಗೋರು ಗೊತ್ತೇನ್ಲ? ಅಯ್ಯೋ ಪವಿ, ಎಂಥ ಕೆಲಸ ಮಾಡ್ಬಿಟ್ಟೋಳು ಗೊತ್ತೇನೋ. ಬರೀ ಅಷ್ಟೊತ್ತಿಂದ ಹೇಳಿದ್ನ ಹೇಳ್ತಾ ಇದೆಯಲ್ಲ, ಏನು ಮಾಡೋಳು ಅದ್ನಾರು ಹೇಳು. ಹೇಳ್ದೆ ಕೇಳ್ದಂಗೆ ಬೆಂಗಳೂರು ಪೇಟೆಗೆ ಹೋಗಿ ಒಬ್ಳೆ ಸೇರ್ಕೊಬಿಟ್ಟೋಳ್ಕಣು. ನನ್ನ ಹತ್ರ ಯಾವುದು ಸೀಮಂತ ಅಂತ ಸುಳ್ಳು ಹೇಳ್ಬಿಟ್ಟು ಬೆಂಗಳೂರು ಪೇಟೆಗೆ ಒಬ್ಳೆ ಬಸ್ ಹತ್ಕೊಂಡು ಹೋಗೋಳ್ಕಣು. ಈ ವಿಷಯನ ಸಸಿ ಹತ್ರ ಮಾತ್ರ ಹೇಳೋಳು. ಈಗ ಈ ವಿಷಯ ಎಲ್ರಿಗೂ ಗೊತ್ತಾಯ್ತು. ಸತೀಶ ಬಂದು ಹೇಳ್ದ, ಈಗೆಲ್ಲ ಮಾಡೋದು? ಇದೊಳೆ ಚಂದಕದೆ, ಈಗೆಲ್ಲ ಮಾಡೋದು ಅಂದರೆ ನಾನೇನು ಮಾಡಲಿ? ನಿನ್ನ ಮಗಳಲ್ವೇ ಮಾಡಿದ್ದು? ಗಂಡ ಹೆಂಡ್ರು ಮುದ್ದಿಸ್ಕೊಂಡು ಮಗಳು ಮಗಳನ್ನ ತಲೆ ಮೇಲೆ ಕುಂಡಿಸ್ಕೊಂಡ್ರಿ. ಹೇಳ್ರಿ, ಅವ್ರ ಅಣ್ಣ ಅವನಲ್ಲ ಸತೀಶನ್ಗೆ, ನನಗೆ ಯಾಕೆ ಕೇಳ್ತೀಯ? ನನಗೆ ಇಲ್ಲಿ ಸಾಕಾಗಿ ಹೋಗೋದೆ. ಅವ್ರ ದೂರ ಬಾಗ್ಲಾಯ್ತ ನನ್ನ ಪಾಡಿಯ. ಯಾಕಾರ ಫ್ಯಾಕ್ಟ್ರಿಗೆ ಹೋದ್ನೋ, ನನಗೆ ಕೆಲಸ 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 ಮಾಡಿ ಮಾಡಿ ಸಾಯ್ತಾ ಇವ್ನಿ ಅಂಥದ್ರಲ್ಲಿ ಅವಳು ನಾವು ಅವತ್ತೇ ಒದ್ದು ಗಂಡನ ಮನೆ ಕಳ್ಸೋಕ್ಕಾಗ್ಲಿಲ್ವೇ? ಇಲ್ಲಿ ಇಕ್ಕೊಂಡು ಆಟ ಆಡಿಸ್ತಿದ್ದೆ. ಈಗ ಹೋಗೋಳೆ ಹೋಗೋಳು, ಗಂಡಂಗೆ ಹೇಳೋ ಹುಡುಕ ಬರ್ತಾನೆ, ನಾನೇನು ಮಾಡಲಿ? ಅಯ್ಯೋ ಚಂಡಾಳ, ಇದೆಲ್ಲ ಹಿಂಗೆ ಮಾತಾಡ್ತೀ? ನಿನ್ ತಂಗಿ ಅಲ್ವೇನೋ? ಅವಳಿಗಂಗೆಲ್ಲ ಅಂತಿದ್ಯಲ್ಲೋ. ಈಗ ಅವಳು ಓದಿದಾಗ ಕರ್ಕ ಬರ್ಬೇಕಾದ್ ನಿನ್ ಜವಾಬ್ದಾರಿ ಅಲ್ವೇನ್ಲ ಅಣ್ಣಾಗಿ? ವಯಸ್ಸಾದ ನಿಮ್ಮ ಅಪ್ಪ ಹುಡ್ಕರೆ. ಓ, ಇದಕ್ಕೆ ಅಣ್ಣ ನೆನಪಾದ್ನೆ. ಇಷ್ಟಿಸ್ ಯಾವುದಕ್ಕೂ ಇಲ್ಲದಾಗ ಅವಳು ಮದುವೆ ಆಗೆಲ್ಲ ಬೇಡ ಅವನಿಗೆ ಅಂದ್ರೆ ಕೊಟ್ಟು ಕುಣ್ಕೊಂಡು ಈಗ ಗಂಡನ್ ಬಿಟ್ಟು ಬಂದ್ಲು, ಅವಾಗಲೂ ಅವಳನ್ನ ಕಳಿಸ್ಲಿಲ್ಲ. ಈಗ ಅವಳು ಯಾವುದು ಬೇಡ ಅಂತ ಇನ್ನೊಂದು ಕಡೆ ಕೆದ್ದವಳೆ. ಅದಕ್ಕೆ ನನಗೆ ಕೇಳಿದ್ರೆ ಯಾವ್ದು ನನ್ನ ಇಷ್ಟಂಗೆ ಆಗದೆ, ಇದನ್ನ ಯಾಕೆ ನನ್ಗೆ ಹೇಳಕ್ ಬತ್ತಿದ್ದಿ? ನನಗೆ ಸಾಕಾಗೋದೆ, ನನಗೆ ಅವಳ ವಿಷಯ ಏನು ಬೇಡ. ಯಾವ ಥರ ಅಣ್ಣ ಅಂತ ಕರೆದವಳ, ಏನಾರ ಕೊಟ್ಟವಳ ಮಾಡೋವಳ? ಎಂತಕ್ಕೆ ಅವಳು ಅವಳೆಲ್ಲೋರೆ ನನಗೇನಾಗಬೇಕು? ಅವಳನ್ನ ಯಾಕೆ ನಾನು ಹುಡುಕ ಬರಲಿ? ಎಲ್ಲದಕ್ಕೂ ಅಣ್ಣ ಅಣ್ಣ ಅಂತ ಸತೀಶನಿಂದ ಹೇಳ್ತಾಳಲ್ಲ, ಅವನ್ನ ಕರಿಯೋಗಿ. ಕಿಸರ ನೋಡು, ತಿರ್ಗಾ ನೀನು ಹಳೆ ವರ್ಷ ತೆಗ್ದಲ್ಲ. ಅಲ್ಲ, ಏನು ಸಿಮ್ಗಿಲ್ಲದೆ ಇರೋದು ಒಬ್ಬನೇ ಕೆಲಸ ಮಾಡಿ ಅಲ್ಲ, ಈ ಸೀಸ ನಿಮ್ಮ ಅಪ್ಪನೂ ಸತೀಶ ಮಾಡಲಿಲ್ವಲ್ಲ ಅಂತದ್ರಾಗೆ ಈ ತಂಗಿ ವಿಸಿಗೆ ಬಂದ್ರುವೆ ಹಿಂಗೆ ಮಾತಾಡ್ತೀಯ ನೀನೊಬ್ಬ ಅಣ್ಣನೇ ಇಲ್ಲ ಅವಳಿಗೆ? ಏನೋ ತಿಳಿದಿರೋ ತಪ್ಪು ಮಾಡೋಳೆ ಅಂದ್ರೆ ಈಗ ನೋಡಿದ್ರೆ ನಿನ್ಗೂ ಅವಳಿಗೆ ಸಂಬಂಧನೇ ಇಲ್ದಂಗೆ ಮಾತಾಡ್ತೀನೋ? ಸಂಬಂಧಕ್ಕೆ ಬೆಲೆಯ? ಅವತ್ತು ಅವಳು ಅಣ್ಣ ಅನ್ನೋ ಸಂಬಂಧಕ್ಕೆ, ನೀವು ದೊಡ್ಡ ಮಗ ಅನ್ನೋ ಸಂಬಂಧಕ್ಕೆ ಬೆಲೆ ಕೊಟ್ಟಿರೆ ನಾನು ಕೊಡ್ತಿದ್ದೆ. ಎಲ್ಲಾರು ಕಾಲು ಕಷ್ಟಂಗೆ ಕಂಡ್ಬಿಟ್ಟು ಈಗ ಓಡೋ ಓಡಂತೆ ಕರ್ಕ ಬರ್ಬೇಕಂತೆ. ನನ್ನ ಕಾಲ ಹಾಕಿಲ್ಲ, ನನಗೆ ಸಾಕಾಗದೆ ನಾನು ಹೋಯ್ತೀನಿ. ನಾನು ತಲೆ ತಿನ್ಬೇಡ, ಇಂಥ ವಿಷಯಗಳನ್ನ ನನ್ಗೆ ಹೇಳಕ್ಕೂ ಬರಬೇಡ. ನೀನುಂಟು, ನಿನ್ನ ಮಗಳುಂಟು, ಆ ಸತೀಸ ಉಂಟು. ಅಲ್ಲ ಕಣೋ ಕಿಶೋರ, ಹಿಂಗೆ ಮಾಡಿದ್ರೆ ಹೆಂಗಲ್ಲ? ಅವಳಿಗೆ ಏನಾರು ಹೆಚ್ಚು ಕಡಿಮೆ ಆದರೆ ಯಾರನ್ನೆಲ್ಲ ಹೊಣೆ? ನಿಮ್ಮ ಅಪ್ಪನ ಕೈಲಿ ಟೆನ್ಷನ್ ಮಾಡ್ಕೊಳಂಗಿಲ್ಲ ಅಂತ ಹೇಳೋ ಡಾಕ್ಟ್ರು. ಈಗ ಆಗಿದ್ದಾಗೋಯ್ತು, ಈ ಒಂಚೂರು ಈ ವಿಷಯದಲ್ಲಿ ಏನಾರ ಮಾಡ್ಲಾ? ಯೋ, ಸುಮ್ಕೆ ನಾನು ತಲೆ ತಿನ್ಬೇಡ, ನನ್ನ ಕೈಲಿ ಏನಾಯ್ತದೆ? ಹೋಗು, ಪೊಲೀಸ್ ಕಂಪ್ಲೇಂಟ್ ಕೊಡೋಗು. ಎಲ್ಲ ಅಂದೆ, ಅವಳು ನಮ್ಮನೆ ಜಮೀನ್ದಾರ ಮಗಳಾಗು ಈಗ ಇಂಥ ಪರಿಸ್ಥಿತಿಲಿ ಹಿಂಗೆ ಹೋಗೋಳೆ ಅಂತ ನಾವು ಏನೆಲ್ಲ ಹೇಳ್ತಿದ್ದಿ ನೀನು? ಊರವ್ರು ಏನಂತಾರಲ್ಲ ನಮಗೆ? ಮತ್ತೆ ಸುಮ್ಕೆ ಅದು ಯಾರು ಹುಡುಕ್ತಾವ್ರೋ ಅವ್ರಿಗೆ ಹೇಳೋಗು, ಹೇಳಿ ಕಟ್ಕೊಂಡವನಿಲ್ವಾ ಹೋಗಿ ಹೇಳೋಗು. ಅದನ್ನ ಬಿಟ್ಬಿಟ್ಟು ನನ್ನ ತಲೆ ತಿಂತಿದ್ದೀರಾ? ಅವತ್ತಿಂದ ಇಲ್ಲದೆ ಇರೋದು ಇವತ್ತು ಬಂದ್ಬಿಡ್ತಂದೆ ಉಕ್ಕರ್ದಿ. ಅಯ್ಯೋ ಲೇ ಅನಿತಾ, ಒಂದು ಗ್ಲಾಸ್ ಕಾಫಿ ಮಾಡ್ಕೊಬರೆ.
ಲೋ ಕಿಸರ ಕಿಸರ, ಹಾಳಾದೋನು ಗಂಡು ಹುಡ್ಗ ಅಂತ ಯಾಕೆ ಕೊಟ್ಟದ್ನು? ಇವ್ನಿಗೆ ಅವಾಗ ಹೋಗಿ ಮಲ್ಲಾಗ್ರು ಹೆಂಗಾಡ್ತಾವ್ ನೋಡು. ಅವ್ರಿಗೆ ಎತ್ತೋದ್ಲೋ ಏನಾದ್ಲೋ ಅಂತ ನನಗೆ ಜೀವ ಬಡ್ಕತ್ತದೆ. ಈ ವಿಷಯ ಜನಕ್ಕೆ ಕಿವಿಗೆ ಬಿದ್ದರೆ ಏನಪ್ಪ ಅಂತವ. ಇವ್ನು ನೋಡಿದ್ರೆ ಇದಕ್ಕೂ ಅವನಿಗೂ ಸಂಬಂಧವೇ ಇಲ್ಲ ನಂಗೆ ಮಾಡ್ತಾನೆ.
ಬೇಡಪ್ಪೋ ಬೇಡ, ಇಂಥ ಮಕ್ಕಳ ಸವಾಸ ಬೇಡ. ಎಲ್ಲೋ ವಿಚಾರಿಸಿದ್ರು ಏನೋ ಗೊತ್ತಾಯ್ತಾ ಇಲ್ವಲ್ಲೋ ಯಪ್ಪ. ಯಾರು ಸುತ್ಕೋಗಳು, ಅವಳು ಯಾರು, ಇವಳು ಯಾಕೆ ಅವಳ ಸಂಗ ಬಿದ್ಲು? ದ್ಯಾವ್ರೇ, ಏನು ಮಾಡಿದೀನಿ ಇಂಥ ಮಕ್ಳನ್ ಕೊಟ್ಬಿಟ್ಟಲ್ಲ ನೀನು. ಇದೆ ಗಿಜೆ.
ಯಾಕ್ರಿ ಏನಾಯ್ತು? ಅದ್ಯಾಕೆ ಹಂಗೆ ಕೂಗ್ತಿದ್ದೀರಲ್ಲ? ಏನಾರ ಬೇಕಿತ್ತೆ? ಏನಾರ ವಿಷಯ ಗೊತ್ತೈತೆ?
ಗಿಜೆ ಆಯ್ತಿಲ್ಲ ಗಿಜೆ.
ಏನೋ ಏನಾಯ್ತು? ಇದ್ಯಾಕೆ ಹಿಂಗ್? ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಇದೇನು? ಇರಿ ಕಿಸರನ್ ಕರಿತೀನಿ. ಕಿಸರ ಕಿಸರ, ಅಯ್ಯೋ ಆಳ ಬಸ್ತೀನಿ. ಲೇ ಕಿಸರ, ಬಾರ್ಲಾ ಬೇಗ ಇಲ್ಲಿ, ಬಾರ್ಲಾ ಇಲ್ಲಿ. ಇದೇನ್ರಿ ಈಗ ಬಂದಾಗ ಚೆನ್ನಾಗೇ ಇದ್ರಿ, ಇದು ಯಾಕ್ರಿ ಹಿಂಗಾಗಿ ಹೋಗೋದು ನಿಮಗೆ? ಅಯ್ಯಯ್ಯ ಏನಾಯ್ತವ? ಅದು ಯಾಕೆ ಹಂಗೆ ಬಡ್ಕತ್ತಿದ್ದಿ? ಈಗ ಬಂದು ಕೈಕಾಲು ತೊಳೆಯೋದಕ್ಕೆ. ಓ ಅಪ್ಪಾಜಿ ಬಂದವನೇ. ಲೇ ಇಲ್ಲೋಡ್ಲಾ ನಿಮ್ಮ ಅಪ್ಪನ, ಇಲ್ಲೋಡ್ಲ ಕೈಕಾಲು ಹೆಂಗೆ ತಿರುಗಿಸ್ಕೊಂಬಿಟ್ಟವ್ರೆ. ಏನೋ ಆಗದೆ ಕಣ್ಲ, ಅವ್ರ ಬಾಯೆಲ್ಲ ತಿರ್ಕೊಂಡದೆ. ಎಲ್ಲೋ ಏನೋ ಏನೋ ಏನಾಗದೆ ಎಲ್ಲ ಬಾಯ್ ತೆಗೆ. ಅಪ್ಪಾಜಿ ಅಪ್ಪಾಜಿ.
ಕಿಶೋರ ಆಯ್ತಿಲ್ಲ ಕಣ್ಲ, ಡಾಕ್ಟ್ರ್ ತೋರ್ಸ್ಲ.
ಓ ಏನಾಗದೆ? ಯಾಕ್ಲೆ ಹಿಂಗವ್ರೆ? ಏನಾಯ್ತು? ಇವೋ ಆಗದಿನ್ನೇನು, ನಿನ್ನ ಗಂಡಂಗೆ ಲಕ್ಕೋ ಹೊಡೆದಿರಂಗದೆ. ಅರಡು ಕೈ ಬಾಯೆಲ್ಲ ತಿರ್ಕೊಂಡದೆ ಅಷ್ಟೇಯ ಜಮೀನ್ದಾರು. ಹಾಂ ಇದೆಲ್ಲ ಕಿಸರ ಇಂಥ ಮಾತಂತಿ? ಅಯ್ಯೋ ಬಿರ್ನ್ ಡಾಕ್ಟ್ರ್ ಕರೀಲ, ತೋರ್ಸನ? ಇಲ್ಲ ಯಾರು ವೈದ್ಯನಾರು ಕರೀಲ? ಅಯ್ಯಯ್ಯ ಸುಮ್ಕಿರೋ, ಜೀವಾಗೆ ಏನಾಗಿಲ್ಲ, ಸುಮ್ಮನೆ ಬಡ್ಕತ್ತಿದ್ದೆ ಹಂಗೆಯ. ಲೇ ಇದೇನ ಹಿಂಗಂತಿ? ಹುಷಾರಿಲ್ಲ ಅಂತ ಗೊತ್ತಾದ್ರು ಇಂಥದ್ದಾಗದೆ ಅಂತ ಡಾಕ್ಟ್ರ್ ಕೋರ್ ಫೋನ್ ಮಾಡ್ಲಲೇ. ಆ ಸತೀಸನೂ ಇಲ್ಲ ಕಣ್ಲ, ಪ್ಯಾಟ್ ಕೊಯ್ತೀನಿ ತಗೋನೆ. ಈಗ ಏನಾರು ಮಾಡ್ಲಾ ಕಿಸೋರ, ನಿನ್ ಕಾಲು ಬೀಳ್ತೀನೋ. ಅಯ್ಯ ಇರೋ, ಇದು ಡಾಕ್ಟ್ರ್ ಕೈಲ ಕೆಲಸ ಅಲ್ಲ, ವೈದ್ಯನೇ ಕರೆಸ್ತೀನಿ. ನೀನು ಹಿಂಗೆ ಬಡ್ಕಬೇಡ, ಸುಮ್ಕೆ ಕೈ ಕಾಲು ಆಡಕ್ಕಿಲ್ಲ ನನಗೆ. ಅಯ್ಯೋ ಅಯ್ಯೋ ವಯಸ್ಸಾದ್ಮೇಲೆ ಇದೆಲ್ಲ ಇದ್ದಿದೆ, ಒಳ್ಳೆ ಬಡ್ಕತಾವಳೆ ಅಂತೂ. ಜಮೀನ್ದಾರ್ ಹಾಸಿಗೆ ಇಡೋ ಟೈಮ್ ಬತ್ತು. ಅಯ್ಯೋ ರೀ, ನಿಂಗೆ ಯಾಗಿಂತ ಗತಿ ಬತ್ತು? ಅಯ್ಯೋ ನಾನೇನು ಮಾಡಲಿ ಈಗ? ಅಯ್ಯೋ ಸತೀಸನೂ ಇಲ್ಲ. ಈಗ ವೈದ್ಯರನ್ನ ಕರೆಸ್ತಾನಂತೆ, ಸುಮ್ಕಿರೋ ರೀ. ನೀ ಬರುವಾಗ ಚೆನ್ನಾಗೇ ಬಂದಲ್ಲ, ಇದೇನು ಹಿಂಗಾಗೋಯ್ತು ನಿನ್ಗಿದ್ದಕ್ಕಿದ್ದಕ್ಕೆ?
ಸುಮ್ಕಿರ, ಅಲ್ಬೇಡ, ಸುಮ್ಕಿರು. ಎಲ್ಲ ಹಣೆಬರ, ಸುಮ್ಕಿರೆ.
ಈ ಹಾಳಾದ್ ಪವಿ, ಹಿಂಗೆ ಮಾಡ್ಲಾಗೆ ನೀನು ಚಿಂತೆ ತಕೊಂಡು ಹಿಂಗಾಗೋಯ್ತು. ಇಲ್ಲ ಅಂದಿದ್ರೆ ನೀನು ಚಂದಕ್ಕೆ ಇರ್ತಿದ್ದೆ. ಇವ್ಯಾಚೆ ಮಕ್ಕಳು ತುಟ್ಟಿದ್ವು. ದ್ಯಾಮಣ ನೋಡು, ನಮ್ಮಪ್ಪ ಅಲ್ಲೇ ಅವನೇ. ಅವರೇ ಎಲ್ಲ ಐತೆ ಸರಿ ರೀ. ಇವಾ ಸುಮ್ಕಿರು, ಇವನು ಇಂಥದ್ದೆಲ್ಲ ಮಾಡೋದ್ರಿಗೆ ಎತ್ತಿದ ಕೈ ಏನು ನೋಡ್ಬಿಟ್ಟು ಹೇಳ್ತಾನೇನು ಅಂತವ. ಏನಾಯ್ತು ಯಜಮಾನ್ರೆ?
ಏನಾಗತ್ತಿಲ್ಲ ಬಂದೆ, ಸುಸ್ತ ಬಿದ್ದು ಕಾಕಲ್ಲ ಹಿಂಗೆ ಆಗೋಯ್ತು. ಜ್ಞಾನ ಹೋದಂಗೆ ಹಿಂಗಾಗ್ತು.
ಓ ಓ ಓ ಓ, ಸರಿ ಸರಿ, ಮಾತಾಡೋಕ್ಕೆ ಹೋಗ್ಬೇಡ್ರಿ. ಈ ಲಕ್ಷಣ ಎಲ್ಲ ಅದೇ ಅವರೇ, ಏನು ಎದರ ಬಿಡ್ಬೇಡ್ರಿ, ಯಜಮಾನ್ರಿಗೆ ಲಕ್ಕ ಹೊಡ್ದದೆ, ಏನು ಹಾಕಿಲ್ಲ. ಹಾಂ, ಇದೇನಾ ಯಾವ ಸೀಮೆ ಅವನ ನೀನು? ಲಗ್ಗ ಹೊಡ್ದಿರಿ, ಏನು ಆಗಕ್ಕಿಲ್ಲ ಅಂತೆಲ್ಲ ಯಪ್ಪ. ಹೊಸಿ ಸುಮ್ಕಿರೋ 12 ಗಂಟೆ ಅದು ನಾನು ನೋಡ್ಕೊತೀನಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಏನು ಆಗಕ್ಕಿಲ್ಲ ಅಂದರೆ ಔಷಧಿ ಕೊಡ್ತೀನಿ ಅಂತವ. ಇದು ಒಂದು 6 ತಿಂಗಳನ ಹಿಡಿತದೆ, ಅಲ್ಲಿಗಂಟ ಅವ್ರು ಇಲ್ಲೇ ಎಲ್ಲಿ ಮಲಗಿರ್ತಾರೋ ಅಲ್ಲೇ ಇರ್ತಾರೆ. ನಾನು ಬಂದು ಹೋಗಿ ಔಷಧಿ ಕೊಡ್ತೀನಿ, ನೀವು ಎದಾರ ಬೀಳ್ಬೇಡ್ರಿ, ಏನೋ ಒಂದು ತಾವು ಬರಲಿ ಅಂತ ಹೇಳ್ದಿದ್ದು. ಅಯ್ಯೋ ಯಪ್ಪ, ನನ್ನ ಗಂಡಂಗೆ ಈ ವಯಸ್ಸಿಗೆ ಹೆಂಗೆ ಆಗ್ಬೇಕಾಗಿತ್ತೆ. ಹೂಕಂಡ್ ಬಿಡವಾ, ನಿನ್ನ ಗಂಡಂಗೆ ಈಗ ತೊಂಬತ್ತೊಂಬತ್ತಲ್ಲ, ಮತ್ತೆ 60 ವರ್ಷ ಆದವ್ರಿಗೆ ಆಗ್ದಿರ ಇನ್ಯಾರಿಗಾಗತ್ತು? ಸುಮ್ಕಿರ. ಅಲ್ಲ ಕಣ್ಲ, ಈಗೆಲ್ಲ ಮಾಡೋದು, ಈಗೆಲ್ಲ ಮಾಡೋದು ಅಂದರೆ ಇಲ್ವಾ ದ್ಯಾಮಣ್ಣ ಔಷಧಿ ಕೊಡ್ತಾನೆ, ಔಷಧಿ ಕೊಡ್ಸೋದು ಅಷ್ಟೇ. ಯಜಮಾನ್ರೆ, ಅವರು ಎದರ ಬೀಳ್ತಾರೆ, ನೀವೇನು ಚಿಂತೆ ಮಾಡಬೇಡ್ರಿ. ಇಂಥವೆಲ್ಲ ನಾನು ಎಷ್ಟು ತಾವು ತಂದ್ಬಿಟ್ಟಿದ್ದೀನಿ, ನೀವು ಏನು ತಲೆ ಕೆಸ್ಕೊಳ್ದಂಗೆ ಆರಾಮಾಗಿರ್ರಿ. ನಾನು ವಾರಕ್ಕೆ 2 ದಿವಸ ಬಂದು ಔಷಧಿ ಕೊಟ್ಟೋಯ್ತೀನಿ, ಆ ಎಣ್ಣೆ ಹಾಕಿ ನೀವು ರೀ ಬಿಸಿನೀರು ಸ್ನಾನ ಮಾಡಿಸ್ರಿ ಅಷ್ಟೇ. ಆಯ್ತು ಕಣೋ ದ್ಯಾಮಣ್ಣ, ಬರೋದು ಮರಿಬೇಡ. ಇವತ್ತೇನಾರು ಮಾಡ್ತೀನಪ್ಪ? ಯಜಮಾನ್ರೆ, ಕಾಯಿಲೆ ಏನು ಅಂತ ಗೊತ್ತಿಲ್ಲದೆ ಮದ್ದೆ ಹೆಂಗೆ ತಯಾರ್ಸೋಣ? ಈಗ ಇದು ಅಂತ ಗೊತ್ತಾಯ್ತಲ್ಲ, ನಾನು ಹಿಂಗೋಗಿ ಹಂಗೆ ಬರೋದಕ್ಕೆ ಮತ್ತೆ ತಯಾರಿಸ್ಕೊಂಡು ನಾಳೆ ಕಳ್ಕೊಂಡು ನಾಡಿದ್ದಿಲ್ಲೇ ಇರ್ತೀನಿ, ಅಲ್ಲಿ ಗಂಟೆ ಹುಷಾರಾಗಿ ನೋಡ್ಕೊಳ್ಳಿ. ಸರಿ ಸರಿ ಆಯಿತು. ಲೋ ದ್ಯಾಮ, ಇರೋ ಬಂದೆ.